ಯತಿ ನರಸಿಂಹಾನಂದ್ ಸರಸ್ವತಿ, ಸಾರಿ, ಕೋತಿ ನರಸಿಂಹಾನಂದ್ ಸರಸ್ವತಿ ಈತನು ನಮ್ಮ ಪ್ರವಾದಿಯವರ ಬಗ್ಗೆ ಅವಾಚ್ಯ ಶಬ್ದಗಳನ್ನು ಬಳಸುತ್ತಾ ಅವರನ್ನು ನಿಂದಿಸಿರುತ್ತಾನೆ. ಈ ಒಂದು ವ್ಯಕ್ತಿಯು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗುವ ಒಂದು ಉದ್ದೇಶದಿಂದ, ಆಲ್ರೆಡಿ ಇವ ಒಬ್ಬ ರೌಡಿ ಶೀಟರ್, ಇವನ ಮೇಲೆ ಅನೇಕ ಕೇಸುಗಳು ದಾಖಲು. ಇಂತಹ ಒಬ್ಬ ವ್ಯಕ್ತಿಯು ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ ಅವಾಚ್ಯ ಶಬ್ದಗಳನ್ನು ಬಳಸುವುದರ ಮೂಲಕ ಅವರನ್ನು ನಿಂದಿಸಿರುತ್ತಾನೆ. ಈ ಒಂದು ವ್ಯಕ್ತಿಯ ವಿರುದ್ಧ ಎಫ್ಐಆರ್ ದಾಖಲಾಗಿ ಈಗಾಗಲೇ ಅವನು ಬಂಧನಕ್ಕೊಳಗಾಗಿದ್ದಾನೆ. ಇಂತಹ ಒಂದು ವ್ಯಕ್ತಿಯ ವಿರುದ್ಧ ಭಾರತ ಸರ್ಕಾರವು, ಅಂದರೆ ನಮ್ಮ ಮೋದಿ ಸರ್ಕಾರವು, ಒಂದು ನೆಲಮಂಗಲದಲ್ಲಿ ಆದಂತಹ, ಮೊನ್ನೆ ಆದಂತಹ ಗಣೇಶ ಉತ್ಸವ ಸಮಿತಿಯ ಸಂದರ್ಭದಲ್ಲಿ ನೆಲಮಂಗಲದಲ್ಲಿ ಆದಂತಹ ಒಂದು ಘಟನೆಯನ್ನು ಆಧರಿಸಿ ಮೋದಿಯವರು ಹರಿಯಾಣದಲ್ಲಿ ಮಾತಾಡ್ತಾರೆ. ಇಂತಹ ಒಂದು ರಾಷ್ಟ್ರೀಯ ಸಮಸ್ಯೆ, ಇಂತಹ ಒಂದು ಭದ್ರತಾ ಸಮಸ್ಯೆ, ಯುಎಪಿಎ ಅಂತ ಒಂದು ದೇಶದ್ರೋಹದಂತಹ ಒಂದು ಕಾನೂನನ್ನು ಇವನ ಮೇಲೆ ಲಾಗು ಮಾಡಬೇಕಂತ ಒಂದು ವ್ಯಕ್ತಿಯ ವಿರುದ್ಧ ನಮ್ಮ ಮೋದಿಯವರು ಮಾತಾಡಬೇಕು. ಇಂತಹ ಒಂದು ವ್ಯಕ್ತಿಗಳ ವಿರುದ್ಧ ಮೋದಿಯವರು ಕ್ರಮ ಕೈಗೊಳ್ಳಬೇಕು ಎಂದು ನಾನು ಈ ವೇದಿಕೆ ಮೂಲಕ ಆಗ್ರಹಿಸುತ್ತೇನೆ. ಹಾಗೂ ನಮ್ಮ ಪ್ರವಾದಿಯವರ ಬಗ್ಗೆ ಅವಾಚ್ಯವಾಗಿ ನಿಂದಿಸಿದಂತಹ ನರಸಿಂಹಾನಂದ್ ಸರಸ್ವತಿ ಈತನ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಂಡು ಈ ಒಂದು ಹೇಳಿಕೆಗಳನ್ನು ನೀಡುವ ವಿರುದ್ಧ ಒಂದು ರಚನಾತ್ಮಕವಾದಂತಹ ಒಂದು ಕಾನೂನನ್ನು ತಂದು ಮುಂದೆ ಯಾವುದೇ ವ್ಯಕ್ತಿಯು ಇಂತಹ ಒಂದು ಪ್ರವಾದಿಯವರ ಬಗ್ಗೆ ತಮ್ಮ ಅವಹೇಳನಕಾರಿಯಾದಂತಹ ಒಂದು ಹೇಳಿಕೆಯನ್ನು ನೀಡುವುದಕ್ಕೆ ಮುಂಚೆ 10 ಸಲ ಯೋಚಿಸಬೇಕು. ಅಂತಹ ಒಂದು ಕಠಿಣ ಕಾನೂನನ್ನು ಮೋದಿ ಸರ್ಕಾರ ರೂಪಿಸಲಿ ಎಂದು ಆಶಿಸುತ್ತಾ ನನ್ನ ಎರಡು ಮಾತು.
ನಮ್ಮ ಪ್ರತಿಭಟನೆ ಯಾಕಿದೆ ಅಂತಂದರೆ, ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಾ ಸಲ್ಲಂ ಬಗ್ಗೆ ಈ ಅಪಾರ ಈ ಹೇಳಿಕೆ ಕೊಟ್ಟಂತ ವ್ಯಕ್ತಿ ಶ್ರೀ ನರಸಿಂಹಾನಂದ ನಮ್ಮ ಸ್ವಾಮೀಜಿ ಯಾವ ರೀತಿ ಹೇಳಿಕೆ ಕೊಡಬೇಕಂತ ಅವ್ರಿಗೆ ಸ್ವಲ್ಪನ ಇದಿಲ್ಲ. ಯಾಕಂದ್ರೆ ಒಬ್ಬ ಪ್ರವಾದಿ ಮೊಹಮ್ಮದ್ ಸಲ್ಲಾ ಸಲಾಂ ಬಗ್ಗೆ ಅಪಾರವಾಗಿ ಮಾತಾಡ್ತಾರಲ್ಲ, ಇಂಥ ವ್ಯಕ್ತಿಗಳಿಗೆ ಗಲ್ಲು ಶಿಕ್ಷೆ ಕೊಡ್ಬೇಕ್ರಿ. ಒಬ್ಬ ಮೊಹಮ್ಮದ್ ಸಲ್ಲಾ ಸಲಾಂ ಬಗ್ಗೆ ನಾವು ನಮ್ಮ ತಂದೆ ತಾಯಿಗಿಂತ ಹೆಚ್ಚಾಗಿ ಅವರನ್ನ ಸ್ವಾಗತ ಇದು ಮಾಡ್ತೀವಿ. ಇಡೀ ದೇಶ ಎಲ್ಲ, ಇಡೀ ದೇಶ ತುಂಬ ಮೊಹಮ್ಮದ್ ಸಲ್ಲಾ ಸಲಾಂ ಬಗ್ಗೆ ಗೌರವ ಇದೆ, ಅಭಿಮಾನ ಇದೆ. ನಮ್ಮ ತಂದೆ ತಾಯಿಗಿಂತ ಹೆಚ್ಚಾಗಂತ ಹೇಳಕತ್ತಿನಲ್ಲ ನಾವು, ನಮ್ಮ ತಂದೆ ತಾಯಿಗಿಂತ ಹೆಚ್ಚೆ ಮೊಹಮ್ಮದ್ ಸಲ್ಲಾ ಸಲಾಂ ಅವ್ರ ಬಗ್ಗೆ ಇಂಥ ಹೇಳಿಕೆ ಕೊಡ್ತಾರಲ್ಲ ಇವರು, ಯಾವ ರೀತಿ ರೀ ಇವರು ಮಾತಾಡೋದು? ಸ್ವಲ್ಪ ನಮ್ಮ ಮಾನ್ಯ ಇದೆ ಅವರಿಗೆ. ಅವ್ರಿಗೆ ಕಠಿಣ ಕ್ರಮ ತಗೋಬೇಕು. ಯಾಕಂದ್ರೆ ಒಬ್ಬ ಇಡೀ ಹಿಂದೂಸ್ತಾನ ಅಲ್ಲ, ಇಡೀ ದೇಶ ತುಂಬಾ ಇದು ಹೋರಾಟ ಮಾಡ್ತಾರೆ ಇದ್ರು, ಬಿಡೋದಿಲ್ಲ. ಮೊಹಮ್ಮದ್ ಸಲಾ ಸಲ್ಲಂ ಅಂದ್ರೆ ಸಾಮಾನ್ಯ ವ್ಯಕ್ತಿ ಅಲ್ಲ. ಯಾಕಂದ್ರೆ ಅವ್ರು ತಿಳ್ಕೊಬೇಕು, ಮೊಹಮ್ಮದ್ ಸಲಾ ಸಲಾಂ ಅಂದ್ರೆ ಏನ್ರಿ? ಮೊಹಮ್ಮದ್ ಸಲಾ ಸಲಾಂ ಬಗ್ಗೆ ಮಾತಾಡ್ತಾರ. ನಮ್ಮ ನಮ್ಮ ತಂದೆ ತಾಯಿಕ್ಕಿಂತ ಹೆಚ್ಚಿಗೆ ಅಂತ ಹೇಳಕತ್ತಿನಲ್ಲ ನಾವು, ನಮ್ಮ ತಂದೆ ತಾಯಿಕ್ಕಿಂತ ಹೆಚ್ಚು ಅವರು. ಅಂಥವ್ರ ಬಗ್ಗೆ ಈ ರೀತಿ ಮಾತಾಡ್ತಾರ ಅಂದರೆ ಅವ್ರಿಗೆ ಗಲ್ಲಿ ಶಿಕ್ಷೆ ಆಗಬೇಕು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದಕ್ಕೆ ಜಾಸ್ತಿ ಒತ್ತಡ ಕೊಡ್ಬೇಕು. ಯಾಕಂದ್ರೆ ಒಬ್ಬ ಮೊಹಮ್ಮದ್ ಸಲಾ ಸಲಾಂ ಬಗ್ಗೆ ಯಾವ ರೀತಿ ಮಾತಾಡ್ತಾರ್ರಿ? ಯಾವ ರೀತಿ ಮಾತಾಡಿ, ಯಾವ ರೀತಿ ಹೇಳಿಕೆ ಕೊಡ್ತಾರ್ರಿ ಇವರು? ನಮ್ ಕೂಡ ನಾಲಿಗೆ ಇದೆ, ನಾವು ಕೂಡ ಏನು ಹೇಳ್ಬೋದು. ಆದರೆ ನಮ್ಮ ಮೊಹಮ್ಮದ್ ಸಲಾ ಸಲಾಂ ನಮ್ಗೆ ಒಂದು ಒಂದು ಪಾಠನ ಕಳಿಸ್ತಿದ್ದಾರೆ, ಯಾವ ರೀತಿ ಇರಬೇಕು, ಯಾವ ರೀತಿ ಇಲ್ಲ ಅಂತ. ಗಮನಕ್ಕಿಲ್ಲ ಇವರಿಗೆ. ಯಾವ ರೀತಿ ಮಾತಾಡ್ತಾರ್ರಿ? ಮೊಹಮ್ಮದ್ ಸಲಾ ಸಲಾಂ ಬಗ್ಗೆ ಏನ್ ತಿಳ್ಕೊಂತಾರೆ ಅವರು? ಮೊಹಮ್ಮದ್ ಸಲಾ ಸಲಾಂ ಅಂದ್ರೆ ಇಡೀ ದೇಶಕ್ಕೆ ವ್ಯಕ್ತಿ ಅವರು, ಇಡೀ ದೇಶಕ್ಕೆ ಮಾದರಿಯಾದ ವ್ಯಕ್ತಿ ಅವರು ಮೊಹಮ್ಮದ್ ಸಲಾ ಸಲಾಂ ಅಂದ್ರೆ.